Hi friends, welcome to my channel. ಇದು ಮದುವೆ ಬ್ಲಾಗ್ಗೆ ಕಂಟಿನ್ಯೂ ಆಗ್ತಾ ಇದ್ದೀನಿ. ಇದು ಹೆಣ್ಣು ಕರ್ಕೊಂಬರೋ ಶಾಸ್ತ್ರ, ಅಂದರೆ ಚೌಟ್ರಿಗೆ ಹೆಣ್ಣು ಬಂದ ಮೇಲೆ welcome ಮಾಡ್ತಾ ಇದ್ದೀವಿ ಹೆಣ್ಣಿಗೆ. ನೋಡಿ, ಹಾರೆಲ್ಲ ಹಾಕಿ ವಾಲ್ಗದವರ ಸಮೇತ ಹೆಣ್ಣನ್ನು ಬರ್ಮಾಡ್ಕೊಳ್ಳೋದು ನಾವು. ಅದೆಲ್ಲ ಸೌಂಡು ಎಫೆಕ್ಟ್ ಆಗುತ್ತೆ ಅಂತ ನಾನು ಸೌಂಡ್ ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ನೋಡಿ, ಆರತಿ ಎಲ್ಲ ಮಾಡಿಬಿಟ್ಟು ಹೆಣ್ಣನ್ನು ಕರ್ಕೊತೀವಿ ಚೌಟ್ರಿ ಒಳಗಡೆ. ನಾವು ಹೋಗೋ ಅಷ್ಟರಲ್ಲಿ ಗಂಡು ಬಂದ್ಬಿಟ್ಟಿತ್ತು. ಅಂದರೆ ಫಸ್ಟು ಗಂಡನ್ನ ಕರ್ಕೊಂಬಂದ್ಬಿಟ್ರು, ಆಮೇಲೆ ನಾವು ಗಾಡಿಗಳೆಲ್ಲ ಬಂದು ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ ನಾನು. ಇವಾಗ ಹೆಣ್ಣನ್ನ ಆರತಿ ಮಾಡಿ ಕರ್ಕೋತಾ ಇದ್ದೀವಿ, ಆ ವಿಡಿಯೋ ತೊಗೊಂಡಿದ್ದೆ. ಆಮೇಲೆ ಇಲ್ಲಿ ಹೆಣ್ಣಿಗೆ ಇವಾಗ ಗಂಡಿನ ಮನೆ ಕಡೆಯಿಂದ ಹೊಸ್ಗೆ ಶಾಸ್ತ್ರ ಮಾಡ್ತಾರೆ. ಅದಕ್ಕೆಲ್ಲ ತಟ್ಟೆಗಳು ರೆಡಿ ಮಾಡ್ತಾಯಿದ್ದು. ನೋಡಿ, ಇದು ಹೊಸ್ಗೆ ಶಾಸ್ತ್ರ ಮಾಡ್ತಾರೆ. ಅಂದರೆ ಮದುವೆ ಶಾಸ್ತ್ರಕ್ಕೆ ಮುಂಚೆ ಈ ಶಾಸ್ತ್ರ ಮುಗಿಸ್ಬೇಕು ಅಂತೇಳಿ, ಕಳಸ ಸ್ಥಾಪನೆ ಮಾಡೋಕ್ಕೆ ಮುಂಚೆ ಇದನ್ನೆಲ್ಲ ಮುಗಿಸ್ಕೋಬೇಕು ಅಂತೇಳಿ ಮಾಡ್ತಿದ್ದಾರೆ. ಗಂಡಿನ ಮನೆ ಕಡೆಯವರು ಹುಡುಗಿಗೆ ಹೊಸ್ಗೆ ಹಾಕೋದಿದು. ನೋಡಿ, ಎಲ್ಲರೂ 5 ಜನ ಮುತ್ತೈದೆ ಕೈಲಿ ಶಾಸ್ತ್ರ ಮಾಡಿಸ್ತಾರೆ, ತಟ್ಟೆ ಮುಡಿಸೋ ಶಾಸ್ತ್ರ. ಅವ್ರ ಕಡೆಯವರು ಇದ್ದರೆ ಅವ್ರ ಕಡೆ ಹೆಣ್ಣಿನ ಕಡೆಯವರೇ ಮಾಡ್ತಾರೆ, ಇಲ್ಲ ಅವ್ರು ಇನ್ನೂ ಬಂದಿಲ್ಲ ಅಂತಂದರೆ ಇಬ್ಬರು ಮೂವರಿದ್ದರೆ ಅವರು ಮತ್ತು ನಾವು ಸೇರಿ 5 ಜನ ಸೇರಿ ಈ ಶಾಸ್ತ್ರನ ಮುಗಿಸ್ತೀವಿ. ನೋಡಿ, ನಾನು ಶಾಸ್ತ್ರ ಮಾಡ್ತಾ ಇದ್ದೀನಿ. ಇದು ನಮ್ಮ ಅಮ್ಮ ಮಾಡ್ತಿದ್ದಾರೆ, ಶಾಸ್ತ್ರ ಮಾಡ್ತಿದ್ದಾರೆ. ಮತ್ತು ಇದು ನಮ್ಮ ಅಕ್ಕ. ನೋಡಿ, ಲಾಸ್ಟಲ್ಲಿ ಆರತಿ ಮಾಡ್ತಾರೆ. ನಾನು, ನಮ್ಮ ಸಿಸ್ಟರು ಮತ್ತು ನಮ್ಮ ಚಿಕ್ಕಮ್ಮ ಎಲ್ಲರೂ ಸೇರಿ.
ಕಳಸ ತೊಡೆ ಮೇಲೆ ಇಟ್ಕೊಂಡ್ ಕೂತ್ಬಿಟ್ಟಿದ್ದೆ. ಕಳಸ ಅಂದಿದ ತಕ್ಷಣ ಎದ್ದು ಓಡೋತಾ ಇರ್ಬೇಕು.
ರತ್ನ ಮಾಡಿರಲೆ.
ಒಂದ್ ಕ್ಯಾನ್ ಮಾಡಿದೀವಿ. ಅದೇ ವೈಟ್ ಜ್ಯೂಸ್ ಮಗ ಒಂದೆರಡು.
ಕಾಕ ತೂಕ ಆತ.
ಒಂದೆರಡು ಚೌಟ್ರಿ ಒಳಗೆ ಅವ್ರು ಬಾರಲ್ಲಿ ಇಲ್ಲಿಗೆನೆ. ಯಾರು?
ಈಗ
ಬಟ್ಟೆ ಎಲ್ಲ ತಗೊಂಬಂದ್ಬಿಟ್ರೆ ನನ್ ಮಗನ ಮಕ್ಕಳಿಗೆ ಇಲ್ಲೇ ಬಟ್ಟೆ ಎಲ್ಲ ಇಲ್ಲೇ
ಬಟ್ಟೆ ಎಲ್ಲ ಇಲ್ಲೇ ಅವಂತೆ ಬಾ.
ಹೌದಾ?
ನಿಮ್ಮ ಅಮ್ಮ ಎತ್ಕೊಂಬಂದಾಳು ಚೌಟ್ರಿ ಒಳಗೆ ಅವೇ ಬಾರೋ.
ಏ, ತೊಟ್ಟು ಚೆನ್ನಾಗಿಲ್ಲ.
ನಾನು ಅದನ್ನೆಲ್ಲ ರಾಗೆ ಇಟ್ಟಿದ್ದೆ, ಯಾಕಂದರೆ ನಾವೆಲ್ಲ ಯಾವ ರೀತಿ ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಕ್ಲಿಪ್ಪಿಂಗ್ ಹಾಗೆ ರಾಗೆ ಇಟ್ಟಿದ್ದೀನಿ. ಇದು ಕಳಸ ಎಲ್ಲ ನಾವು ಪೂಜದ ಮೇಲೆ ಅವರು ಕಳಸನ ಯಾರು ಹೊರ್ತಾರೋ ಅವ್ರ ಕೈಯಲ್ಲೇ ಪೂಜೆ ಎಲ್ಲ ಮಾಡಿಸ್ತಾ ಇದ್ದಾರೆ. ಪೂಜೆ ಎಲ್ಲ ಮಾಡಿಸಿದಾದ್ಮೇಲೆ ಗಂಗೆ ಶಾಸ್ತ್ರ, ಗಂಗೆ ಪೂಜೆ ಮಾಡೋಕ್ಕೆ ಕರ್ಕೊಂಡು ಹೋಗ್ತಾರೆ. ಅದು ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಈ ಥರ ಎಲ್ಲ ಪೂಜೆ ಮಾಡ್ತಾರೆ. ಕಳಸ ಇಟ್ಟು ರೆಡಿ ಆದಮೇಲೆ ಕಳಸಕ್ಕೆಲ್ಲ ಪೂಜೆ ಮಾಡಿ ಅದನ್ನು ಹೊತ್ಕೊಂಡು ಹೋಗೋದು. ಪ್ರತಿಯೊಂದು ಶಾಸ್ತ್ರಕ್ಕೂ ನಾವು ಕಳಸನ ಮುಂದೆ ಕರ್ಕೊಂಡು ಹೋಗೇ ಹೋಗ್ತೀವಿ. ಕಳಸ ಇಲ್ದಿರ ಯಾವ ಶಾಸ್ತ್ರನೂ ಮಾಡಲ್ಲ. ನಮ್ಮ ಕಡೆ ಮದುವೆಗಳಲ್ಲಿ ಇದೇ ಥರ ಮಾಡೋದು. ಒಂದು ಹೆಣ್ಣು ಕರ್ಕೊಬರ್ಬೇಕಾದ್ರು, ಗಂಡು ಕರ್ಕೊಬರ್ಬೇಕಾದ್ರು, ಅರ್ಶಿನ ಇಕ್ಬೇಕಾದ್ರೆ, ಗಂಗೆ ಪೂಜೆ ಮಾಡ್ಬೇಕಾದ್ರೆ ಪ್ರತಿಯೊಂದಕ್ಕೂ ಕಳಸ ಮುಂದೆ ಇಟ್ಕೊಂಡೇ ನಾವೆಲ್ಲ ಕೆಲಸಗಳು ಶಾಸ್ತ್ರಗಳು ಮಾಡೋದು. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಾಡ್ತಾರೆ ಅಂತ ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಗಂಗೆ ಪೂಜೆ ಮಾಡೋದಕ್ಕೆ ಅಲ್ಲೇ ಚೌಟ್ರಿ ಹತ್ರನೇ ನೆಲ್ಲಿ ಇತ್ತು, ಅಲ್ಲೇ ಹೋಗಿ ಗಂಗೆ ಪೂಜೆ ಮಾಡ್ತಾಯಿದ್ದು. ನೋಡಿ, ಎಲ್ಲ ಮಾಡ್ತಿದ್ದಾರೆ ಗಂಗೆ ಪೂಜೆ. ಕಳಸ ಎಲ್ಲ ಇಕ್ಕಿ 5 ಬಿಂಗೆಗಳಲ್ಲಿ ನೀರು ತಗೊಂಡು ಅದಕ್ಕೂ ಎಲ್ಲ ಪೂಜೆ ಮಾಡಿ ಅರ್ಶಿನ ದಾರ ಎಲ್ಲ ಕಟ್ಟಿ, ಯಾರು ಕಳಸ ಹೊತ್ತಿರ್ತಾರೋ ಅವ್ರು ನಮ್ಮ ಚಿಕ್ಕಮ್ಮನೆ ಕಳಸ ಹೊತ್ತಿದ್ದು, ಅವ್ರ ಕೈಲೇ ಎಲ್ಲ ಪೂಜೆ ಮಾಡಿಸ್ತಾರೆ. ಈ ಥರ ಎಲ್ಲ ಕಳಸ ಪೂಜೆ ಎಲ್ಲ ಮಾಡಿಸಿ ಗಂಗೆ ಪೂಜೆ ಮಾಡಿ 5 ಬಿಂಗೆಯಲ್ಲಿ ನೀರು ತರೋ ಶಾಸ್ತ್ರ ಮಾಡ್ತಾರೆ.
ಈ ಥರ ಎಲ್ಲ ಪೂಜೆ ಎಲ್ಲ ಮುಗಿಸಿ ಅಲ್ಲಿ ಮುತ್ತೈದೆಯರು ಇವಾಗ ಎಷ್ಟು ಜನ, 4 ಜನ ಇರ್ತಾರೆ. ಅವ್ರಿಗೆಲ್ಲ ಅರಿಶಿನ ಕುಂಕುಮ ಇಕ್ಕಿ ಹೂವು ಮುಡಿಸಿ ಹಾಗೇ ತಾಂಬೂಲ ಕೂಡ ಕೊಡ್ತಾರೆ. ಮತ್ತು ಒಬ್ಬರು ಮಾವ, ಸೋದ್ರ ಮಾವ ಆಗಬೇಕು ಗಂಡಿಗೆ, ಅವ್ರನ್ನ ನಿಲ್ಲಿಸಿರ್ತಾರೆ. ಅವ್ರು ನಮ್ಮ ಮಾವನೇ, ಸೋದ್ರ ಮಾವ ಆಗಬೇಕು. ಒಬ್ಬರು ಜೆಂಟ್ಸು, 4 ಜನ ಲೇಡೀಸ್ ಥರ ಶಾಸ್ತ್ರಕ್ಕೆ ಕರ್ಕೊಳ್ತಾರೆ. ಮಾವ ಆಗಬೇಕು. ಇನ್ನು ಮಿಕ್ಕಿದವರು ಅಕ್ಕ ತಂಗಿದಿರು ಯಾರಾದರೂ ಪರವಾಗಿಲ್ಲ. ಆ ಥರ 4 ಜನ ಹೆಂಗಸ್ರನ್ನ ಮುತ್ತೈದೆಯರನ್ನ ಕರ್ಕೊಂಡಿರ್ತಾರೆ. ಇಲ್ಲಿನ ಕೊಳಾಯಿಗೂ ಪೂಜೆ ಮಾಡಿ ಮತ್ತು ಅಲ್ಲಿ ಒಂದು ಇದು ಅದೇ ಗಣೇಶನ ಮಾಡ್ತಾರಲ್ಲ, ಗರಿಕೆ ಎಲ್ಲ ಇಟ್ಬಿಟ್ಟು ಅದನ್ನೆಲ್ಲ ಮಾಡಿ ಪೂಜೆ ಮಾಡಿ ನೋಡಿ ಇವಾಗೆಲ್ಲ ಕಳಸಕ್ಕೆ ನಾವು 5 ಬಿಂದಿಗೆಯಲ್ಲಿ ನೀರು ತುಂಬಿಸಿಟ್ಟಿರ್ತೀವಲ್ಲ, ಅದಕ್ಕೂ ಸಹ ಸೇರಿ ಎಲ್ಲ ಪೂಜೆ ಎಲ್ಲ ಮಾಡಿ ನೋಡಿ ಈ ಥರ ಎಲ್ಲ ತಾಂಬೂಲ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಪೂಜೆ ಎಲ್ಲ ಆದಮೇಲೆ ಆ ತಾಂಬೂಲನ ಅಲ್ಲೆಲ್ಲ ಎತ್ಕೊಳ್ಳೋಕೆ ನಿಂತಿದ್ದೀವಲ್ಲ ಅವ್ರಿಗೆ ಮಡ್ಲಿಗೆ ಕೊಡ್ತಾರೆ. ನಿಮ್ಮ ಮದುವೆಗಳಲ್ಲಿ ಕೆಲವೊಂದು ಕಡೆ ಕೆಲವೊಂದು ಶಾಸ್ತ್ರಗಳು ಇರ್ತವೆ, ಕೆಲವರು ಮನೆಗಳ ಕಡೆ ಬೇರೆ ಬೇರೆ ಶಾಸ್ತ್ರ ಇರುತ್ತೆ. ನೋಡಿ ನಮ್ಮ ಮನೆ ಕಡೆ ಮದುವೆ ಶಾಸ್ತ್ರ ಅಂದರೆ ಇದೇ ಥರ ನಡೆಯುತ್ತೆ. ಮೊದಲಿಗೆ ಹೆಣ್ಣು ಕರ್ಕೊಂಬಂದಮೇಲೆ ಅದಕ್ಕೆ ಹೆಣ್ಣಿಗೆ ಹೊಸ್ಗೆ ಹಾಕ್ತಾರೆ ಗಂಡಿನ ಮನೆ ಕಡೆಯಿಂದ. ಅದಾದಮೇಲೆ ಈ ಥರ ಕಳಸ ಎಲ್ಲ ಪೂಜೆ, ಅದಕ್ಕೆ ಪೂಜೆ ಮಾಡಿ ಆಮೇಲೆ ಗಂಗೆ ಶಾಸ್ತ್ರ, ಗಂಗೆ ಪೂಜೆ ಮಾಡ್ತಾರೆ. ಆಮೇಲೆ ಅರಿಶಿನ ಶಾಸ್ತ್ರ ಮಾಡ್ತಾರೆ, ಆಮೇಲೆ ರಿಸೆಪ್ಷನ್, ಆಮೇಲೆ ಮುಹೂರ್ತ, ಈ ಥರ ಮಾಡ್ತಾರೆ. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಾಡ್ತಾರೆ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ.
ಮತ್ತು ಫುಲ್ಲು ವಾಲ್ಗದ ಸೌಂಡೇ ಇತ್ತು, ಆದ್ದರಿಂದ ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ, ವಾಯ್ಸ್ ಕೊಡ್ತಾಯಿದ್ದೀನಿ ನಾನು. ಫುಲ್ಲು ಅದೇ ಸೌಂಡ್ ಇಕ್ಕಿದ್ರೆ ಕಾಪಿರೈಟ್ ಆಗ್ಬೋ ಚಾನ್ಸ್ ಇದೆ ಅಂತ ಹೇಳ್ಬಿಟ್ಟು ನಾನು ಈ ಥರ ವಾಯ್ಸ್ ಕೊಡ್ತಾಯಿದ್ದೀನಿ. ವಿಡಿಯೋ ಎಲ್ಲ ಕ್ಲಿಯರಿಟಿ ಇಲ್ಲ ಅಂದರೆ ಏನು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಇದೆಲ್ಲ ಮಕ್ಕಳು ಮಾಡಿರೋ ವಿಡಿಯೋ. ಯಾಕಂದರೆ ನಾವೆಲ್ಲ ಶಾಸ್ತ್ರಕ್ಕೆ ಮತ್ತು ಕೆಲ್ಸಗಳೆಲ್ಲ ಜಾಸ್ತಿ ಇತ್ತಲ್ಲ, ಅದರಿಂದ ನಾವು ವಿಡಿಯೋ ಮಾಡೋಕ್ಕಾಗಿಲ್ಲ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ಒಂದು ಶೇರ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ನು ಬೆಳೆಸಿ, ನಮಗೂ ಸಪೋರ್ಟ್ ಮಾಡಿ.
ಕಮೆಂಟ್ ಮಾಡಿದವ್ರಿಗೆಲ್ಲ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀವಿ.
ಮತ್ತು ಕಮೆಂಟ್ಸ್ ಮಾಡಿದವ್ರಿಗೆ ನಾನು ಎಲ್ಲ ಆನ್ಸರ್ ಕೊಟ್ಟಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಕೊಟ್ಟಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಮಕ್ಳು ಎಕ್ಸಾಮ್ಸ್ ಇರೋ ಕಾರಣ ಸ್ವಲ್ಪ ಬ್ಯುಸಿ ಇದ್ದೀನಿ, ಖಂಡಿತ ಕೊಟ್ಟೇ ಕೊಡ್ತೀನಿ. ನಾನು ನೋಡಿದ ತಕ್ಷಣ ಆನ್ಸರ್ ಮಾಡ್ತೀನಿ, ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ಮತ್ತು ನೋಡಿ, ಗಂಗೆ ಪೂಜೆ ಮಾಡಿಕೊಂಡು ಎಲ್ಲ ನಾವು ಬರ್ತಾ ಇರ್ಬೇಕಾದ್ರೆ ಮಾಮೂಲಿ ಆರತಿ ಮಾಡಿ ಕಾಲಿಗೆಲ್ಲ ನೀರು ಹಾಕ್ಬಿಟ್ಟು ಆರತಿ ಮಾಡಿ ಒಳಗಡೆ ಕರ್ಕೋತಾರೆ. ಇಲ್ಲಿಗೆ ಈ ಪಾರ್ಟ್ 2 ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ಅರ್ಶಿನ ಶಾಸ್ತ್ರ ಮಾಡುವಂಥ ವಿಡಿಯೋ ಶೇರ್ ಮಾಡ್ಕೋತೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Subscribe ಮಾಡ್ಕೊಳ್ಳೋದತ್ರ ಯಾರೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲ ಏನಾದರೂ ಚೇಂಜಸ್ ಬೇಕು ಅಂದರೆ ಹೇಳಿ, ಕಮೆಂಟಲ್ಲಿ ಹೇಳಿ, ನಾವು ಅದನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀವಿ. ಮತ್ತು ಎಲ್ಲರೂ ನೋಡಿರೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿರೋರಿಗೆಲ್ಲ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.